ಸ್ಕೂಲ್ ಎಲ್ಲಿ ಮುಗಿಸಿದ್ರಿ, ಕಾಲೇಜ್ ಎಲ್ಲಿ ಮುಗಿಸಿದ್ರಿ? ಅವರ ಪೈಕಿ ಬಹುತೇಕರು ಕಾಲೇಜಿಗೋಸ್ಕರ ಸಿಟಿ ಮುಖ ನೋಡಿದವರೇ ಹೊರತು ಪ್ರೈಮರಿ ಸ್ಕೂಲ್, ಹೈಸ್ಕೂಲ್ ಎಲ್ಲ ಸಣ್ಣ ಸಣ್ಣ ಹಳ್ಳಿಗಳಲ್ಲಿ, ಸಣ್ಣ ಸಣ್ಣ ಪಟ್ಟಣಗಳಲ್ಲಿ ಓದ್ದವರು. ನಾನು ಇದನ್ನು ಯಾವಾಗಲೂ ಹೋದಾಗ ಅಬ್ಸರ್ವ್ ಮಾಡ್ತೀನಿ. ಯಾಕೆ ಅಂದರೆ ನನ್ನ ಅತ್ಯಂತ ಬಲವಾದ ನಂಬಿಕೆ, ಈ ದೇಶದ ತಾಕತ್ತು ಇನ್ನು ಸಿಟಿಗಳಲ್ಲಿ ಉಳಿದಿಲ್ಲ. ಈಗ ಉಳಿದಿರೋದೇ ಹಳ್ಳಿಗಳಲ್ಲಿ, ಉಳಿದಿರೋದೇ ಪಟ್ಟಣಗಳಲ್ಲಿ. ಈ ದೇಶದ ತಾಕತ್ತು ಉಳಿದಿರೋದಲ್ಲೇ. ಏನಾದರೂ ಸಾಧನೆ ಅಂತ ಆಗಬೇಕಿದ್ರೆ ಇಂಥ ಊರುಗಳಿಂದ ಆಗಬಹುದೇ ಹೊರತು ಮಹಾನಗರಗಳಿಂದ ಆಗುವುದು ಬಹಳ ಅಂದ್ರೆ ಬಹಳ ಕಷ್ಟ. ನನ್ನ ಮಕ್ಕಳಿಗೆ ಈಗ ಐದೂವರೆ ವರ್ಷ, ನಾನು ಚಡಪಡಿಸ್ತೀನಿ, ಯಾವಾಗ ನಮ್ಮ ಹಳ್ಳಿಗೆ ಕರ್ಕೊಂಬಂದು ಸರ್ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ತೀನೋ ಅಂತ ಚಡಪಡಿಸ್ತೀನಿ ನಾನು. ಇಲ್ಲಿ ಈ ರೀತಿಯ ಶಾಲೆಗಳಲ್ಲಿ ಒಬ್ಬ ವ್ಯಕ್ತಿಯ ಒಬ್ಬ ಒಂದು ಒಂದು ಮಗುವಿನ ಅತ್ಯುತ್ತಮವಾದದ್ದನ್ನು ಹೊರಗೆ ತೆಗೆಯೋ ಕೆಪಾಸಿಟಿ ಇರುವಷ್ಟು ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳಲ್ಲಿ, ಇದೇನು ಈ ಚೇನ್ ರೀತಿಯಲ್ಲಿ ನಡೀತಾವಲ್ಲ ಅಂಥ ವಿದ್ಯಾಸಂಸ್ಥೆಗಳಲ್ಲಿ ಇಲ್ಲ. ಈ ಶಾಲೆಗಳು ನಾ ಬಹಳ ಕಡೆ ಹೇಳ್ತೇನೆ, ಹೋದಲ್ಲಿ ಬಂದಲ್ಲಿ, ನಾನು ಇವತ್ತು ಜೀವನದಲ್ಲಿ ಉದ್ಧಾರ ಆಗಿದ್ದೀನಿ ಅಂತ ಯಾರಿಗಾದರೂ ಅನ್ಸಿದ್ರೆ ಅದಕ್ಕೆ ಇರುವ ಏಕೈಕ ಕಾರಣ ನಾನು ಓದಿದ್ದು ಪ್ರೈಮರಿ ಸ್ಕೂಲು. ಏಕೈಕ ಕಾರಣ ಅದು. ಅಲ್ಲಿ ಕ್ಲಾಸ್ ರೂಮ್ನಲ್ಲಿ ಕೂತ್ಕೊಂಡು ಏನು ಓದಿದೆ ಅನ್ನೋದು ನನಗೆ ಇವತ್ತಿಗೂ ನೆನಪಿಲ್ಲ. ಆದರೆ ನಮ್ಮ ಶಾಲೆಯಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಆದರೆ ನಮ್ಮ ಮಾಸ್ತರ್ ನಮ್ಮನ್ನು ಕರೆದು ಸ್ವಾಗತ ಭಾಷಣ ನೀನು ಮಾಡು, ಇಲ್ಲ ವಂದನಾರ್ಪಣೆ ನೀನು ಮಾಡು, ಅತಿಥಿಗಳ ಪರಿಚಯ ನೀನು ಮಾಡು ಅಂತಿದ್ರು. ಆರನೇ ಏಳನೇ ಇದ್ದಾಗ ಅದನ್ನು ಮಾಡ್ತಾ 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 ಸ್ಟೇಜ್ ಫಿಯರ್ ಅಂದ್ರೆ ಏನು ಅನ್ನೋದು ಹೋಗ್ಬಿಡ್ತು ನಮಗೆ. ಅದಾದಮೇಲೆ ಸಾಹಿತ್ಯದ ಪುಸ್ತಕ ಕೊಟ್ಟು ಇದನ್ನು ಓದು, ಇಂಥವ್ರು ಬರೆದಿದ್ದು, ಇದರಲ್ಲಿ ಇಂಥದ್ದು ಚೆನ್ನಾಗಿದೆ, ಅಂಥದ್ದು ಚೆನ್ನಾಗಿದೆ ಅನ್ನೋರು. ಬೆಳಗ್ಗೆ ಸ್ಕೂಲಿಗೆ ಬಂದ ತಕ್ಷಣ ಪೇಪರ್ ಓದಿಸ್ತಿದ್ರು ನಮಗೆ. ಅವಾಗ ಸುಧಾ, ಕರ್ಮವೀರ ಬಹಳ ಬರ್ತಿದ್ವು, ತರಂಗ, ಕಸ್ತೂರಿ ಅಂತ ಒಂದು ಬರ್ತಿತ್ತು. ನಾವು ಸ್ಕೂಲ್ನಾಗ ಕೊಟ್ಟು ಕೊಟ್ಟು ಓದಿಸ್ತಿದ್ರು ಅವನು. ಅದೆಲ್ಲದರ ಪರಿಣಾಮ ಜಗತ್ತು ಹೆಂಗಿದೆ ತಿಳ್ಕೋಬೇಕು ಅನ್ನುವ ಹಪಹಪಿ ನಮಗೆ ಜಾಸ್ತಿ ಆಯಿತು. ಮಾತನಾಡುವ ಕಲೆ ಕಲಿಸಿದ್ರು, ಬರವಣಿಗೆ ಕಲೆ ಕಲಿಸಿದ್ರು. ಅದರ ಜೊತೆಗೆ ಚಾರಿತ್ರ್ಯ ನಿರ್ಮಾಣದ ಕೆಲಸ ಆಯ್ತು, ಆಗ್ತಿತ್ತು. ನನಗೆ ನಾವು ಎಸ್ ಎಲ್ ಸಿ ಎಕ್ಸಾಮ್ ಬರೆಯೋದಕ್ಕೆ ಹೋದಾಗ ನನಗೆ ಕಲ್ಚರಲ್ ಶಾಕ್, ನನ್ನ ಶಾಲೆ ಬದಲಾಗ್ಬಿಟ್ಟಿತ್ತು.